ಅಮ್ಮ, ಅಜ್ಜಿಯವ್ರ ಮನೆ ಹೆಂಗಿರೋದು? ಅಯ್ಯೋ, ನಾನೇಕ ಹೋಗನೇ ಹೋಗಿಲ್ಲ ಕಣ್ ಚಿನ್ನು. ಚಿನ್ನು, ಹೋಗ್ಬಿಟ್ಟು ನೋಡ್ಕೊಬರಕು ಅದು ಹೆಂಗಿರೋದು ಅಂತ. ಓಸಿ ಚೆನ್ನಾಗಿ ಮಾಡ್ಸಿಲ್ವಂತೆ ಕಣ್ಮಗ. ಒಳಗೆ T V stand, T V, ಆಮೇಲಿಂದ ಟೈಲ್ಸು, ಗೋಡೆ ಎಲ್ಲ ಒಸಿ ಚೆನ್ನಾಗಿಲ್ವಂತೆ ಕಣ್ಮಗು. ಅದು ಚೆನ್ನಾಗಿರೋದಂತೆ, ಏನು ಒಸಿ ಚೆನ್ನಾಗಿ ಕಾಣ್ತಾ ಇಲ್ಲ ಅಂದ್ಬಿಟ್ಟು ಮೀನಾಕಿ ಇವಳು ಮೀನಿ ಮೀನಿ ಹೋಗಿ ನೋಡ್ಕೊಬರ್ಬಿಟ್ಟು ಹೇಳ್ತಿದ್ಲು. ಆ ಅಷ್ಟು ಚೆನ್ನಾಗಿ ಮಾಡ್ಸಿದಾರಂತಮ್ಮ. ಅಮ್ಮ, ಮನೆ ಯಾರ್ದದು? ಅಜ್ಜಿ ಇರಾಗಂಟ ಇರ್ತದೆ. ಅಜ್ಜಿ ಸತ್ ಮೇಲೆ ಯಾರ್ಗಮ್ಮ ಅದು? ಇನ್ಯಾರಿಗೆ? ನಿನ್ಗೆ ಕಣವ, ನಿನಗೆ ಅದು ಮನೆ. ಆ ನನಗೆ ಮಾ ಕೊಡ್ಬೇಕು ತಾನೆ ಅಜ್ಜಿ. ಯಾಕೆ ಕೊಡಕ್ಕಿಲ್ಲ ಅಂದವಳು? ಈ ಅಜ್ಜಿ ಖರ್ಚು ಮಾಡಿರೋದು ಕಣವ, ಅಜ್ಜಿ ಖರ್ಚು ಮಾಡಿ ಕಟ್ಟಿರೋ ಮನೆ. ಏನೋ ಅವಳೇನು ಕಟ್ಟಿದ್ದಾಳ? ನಮ್ಮ ದುಡ್ಡೇ ಕುರಿ ಮರಿನ ದುಡ್ಡು ಮಡಿಕೊಂಡಿತಿಲ್ವಾ, ಆ ದುಡ್ಡ ಕಟ್ಕೊಂಡಿರೋದು ಗೊತ್ತಾ? ನಿನ್ಗೆ ಕಾ ಸುಮ್ಕಿರು, ಇನ್ನೇನು ಅವಳು ಬತ್ತಿದ್ಲ ಅಲ್ಲಿಂದ ಇಲ್ಲಿ ಗಂಟೆ. ಮತ್ತೆ ನೋಡ್ಕೊಬತ್ತೀನಿ ತಾಡವ ಹೆಂಗಿರೋದು ಅಂದ್ಬಿಟ್ಟು. ಅನ್ಕೊಂಡು ಹೋಗು, ನಾನುವೇ ಬರ್ಲಿ ಕಳ್ಸೋದ ಅನ್ಕೊಂಡಿದ್ದೆ. ಎಲ್ಲ ನಿನ್ ಗಂಡ ಕೆಲ್ಸಕ್ಕೆ ಹೋಗವ್ರೆ? ಇದ್ದೇವ್ ನಾಲ್ಕು ದಿವಸ. ಹ್ಞೂ, ಹಂಗೆ ಅಂದೀವ್ನಿ, ನೋಡದ ಇರು ಅಂದ್ರೆ ಇರ್ತೀನಿ. ಸರಿ ಆಯಿತು, ಹೋಗಿ ನೋಡ್ಕೊಬರಗು ಹೆಂಗೆ ಹೆಂಗೆ ಮಾಡ್ಸಿದಾರು ಏನು ಎಲ್ಲ ಹೋಗಿ ನೋಡ್ಕೊ ಬಂದವರೆಲ್ಲವ. ಹೊಸಿ ಚೆನ್ನಾಗಿಲ್ಲ ಹೊಸಿ ಚೆನ್ನಾಗಿಲ್ಲ ಅಂತಾರೆ ಕಣ್ಮಗ. ಅದು ಯಾವ ಮಟ್ಟಿಗೆ ಮಾಡ್ಸಿದಾರ ಕಾಣಪ್ಪ ಅವನು. ಅಳಿಮಯ್ಯ ಇಲ್ಲೇ ಇದ್ನಲ್ಲ ಮಾಡ್ಸೋನೆ. ಸರಿ ಆಯಿತು, ನೋಡ್ಕೊಬತ್ತೀನಿ ತಾಡಮ್ಮ. ಅಜ್ಜಿ ಅಜ್ಜಿ, ಹಾಂ ಏನು ಚೆನ್ನಾಗದಲ್ಲ ಮನೆ. ಅಯ್ಯಪ್ಪ, ನಮ್ಮ ಅಜ್ಜಿ ಮನೆ ಹೆಂಗದೆ, ಸೂಪರ್ ಆಗದೆ. ಅಜ್ಜಿ ಅಜ್ಜಿ ಅಜ್ಜಿ, ಓಹೋ ಏನವ ಏನು ಚೆನ್ನಾಗಿದೆಯಾ? ಹ್ಞೂ ಕಣಜ್ಜಿ, ನಾನು ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ದಿ? ನನಗೇನು ಏನು ರೋಗ ಬಂದಿದ್ದು, ಚೆನ್ನಾಗಿನಿಯಲ್ಲ? ಹೇ ನಮ್ಮ ಅಜ್ಜಿಯ ಚೆನ್ನಾಗಿದ್ದೀಯ ಅಂತ ಕೇಳಿದೆ ತಪ್ಪ? ಅತ್ತೆ ಇಲ್ಲ ಯಾಕವ ಏನು ಅತ್ತೆ ಮೇಲೆ ಇಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಕುಂತದಲ್ಲ? ಸರಿ ಬಿಡು ನೀನುವೇ. ಅಲ್ಲ, ನಮ್ಮ ಅತ್ತೆ ಕೇಳಬೇಡ್ದ ನಾನು? ನಾನು ಮಾತಾಡ್ಸ್ತಾನೆ, ಇನ್ಯಾರು ಮಾತಾಡ್ಸಾರಜ್ಜಿ? ನೀನು ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಂತೆ ಅಜ್ಜಿ ನೀನುವೇ. ಒಳಗಡೆ ಒಳಗೆ. ಅತ್ತೆ ಅತ್ತೆ ಅತ್ತೆ, ಓಹೋ ಏನವ ಚಿನ್ನು ಚೆನ್ನಾಗಿದೀಯಾ? ಹ್ಞೂ ನಾನು ಚೆನ್ನಾಗಿದ್ದೀನಿ ಕಣತ್ತೆ, ನೀವು ಹೆಂಗಿದ್ದೀರಿ? ಹಾಂ ನಾವು ಚೆನ್ನಾಗಿವಿ. ಎಷ್ಟೊತ್ನಲ್ಲಿ ಬಂದೆ? ಹ್ಞೂ ಈಗ ಸ್ವಲ್ಪ ಹೊತ್ನಲ್ಲಿ ಬಂದೆ ಕಣತ್ತೆ. ಹ್ಞೂ ಅತ್ತೆ, ಒಳ್ಳೆ ಟಿ ವಿ ಸ್ಟ್ಯಾಂಡ್ ಎಲ್ಲ ಸೂಪರ್ ಆಗದೆ ಅಜ್ಜಿ, ಒಳ್ಳೆ ಚೆನ್ನಾಗಿ ಮಾಡ್ಸಿದಿ ಕಣಜ್ಜಿ. ಈ ಸೋಫಾ ಸೆಟ್ ಮೇ ಈ ಟಿ ವಿ ಸ್ಟ್ಯಾಂಡ್ ಮೇಲೆ ಇದು ಹೂ ಕುಂದಗಳು ಬರ್ತವೆ, ಅದು ತಂದು ಮಡಗ್ತೀನಿ, ಚೆನ್ನಾಗಿ ಕಾಣ್ತದೆ. ಯಾಕವ ನೀನು ಯಾಕೆ ತರಕ್ ಹೋದಿಯೇ? ಏನು ಮಾಡಕ್ಕೆ ಕೆಲ್ಸಿಲ್ವಾ? ಬೇಕಾದ್ರೆ ನಾ ತೆಗೆದು ಮಡಿಕತ್ತೀನಿ. ಅಯ್ಯೋ ಅಜ್ಜಿ ಸುಮ್ಮನಿರು, ಅದೇ ಕಂಗಂದಿ ಹಂಗಾರೆ ನಾನು ತರಂಗಿಲ್ವಾ? ಹಾಂ ಸರಿ ಕಣಜ್ಜಿ. ಅಲ್ಲ ನನ್ನ ಮನೆಗೆ ನಾನು ತಂದು ಮಡಿಕೊಳಕ್ಕೆ ಏನಂತೆ ಬಿಡು. ಓಹೋ ಯಾವ್ದವ, ಯಾವ್ದು ನಿನ್ನ ಮನೆ? ಯಾವ್ದು ನಿನ್ನ ಮನೆ? ಸರಿಯಾಗಿ ಹೇಳ್ತಾ ಇದ್ದೀನಿ ನೀನುವೇ. ಹ್ಞೂಕಂತ ಹೋಗು, ಕೊಡೋದ ಅಂತಿದ್ದೆ ನಿನಗೆ ಮನೆಯ, ಕೊಡಬೇಡ್ದ? ನಿಮ್ಮವನು ನಿಮ್ಮ ಅಪ್ಪನುವೇ ಏನು ಒಸಿಯ? ನಿಮ್ಮವ್ವ ಏನು ನಿಮ್ಮವ್ವ ನನ್ನ ಮತ್ತೇನ ಮತ್ತೆ ಅಂತ ಒಸಿ ಆಸೆ ಮಾಡಕ್ಕಿಲ್ಲ. ನಿಮ್ಮ ಅಪ್ಪ ಅಯ್ಯೋ ನಮ್ಮ ಅವ್ವ ನಮ್ಮ ಅವ್ವ ಅನ್ಕೊಂಡು ಏನು ಬಿದ್ದಿ ಸಾಯ್ತಾನೆ, ಕೊಡಬೇಕು. ಅಲ್ಲಕನಜ್ಜಿ ಅವರು ಕೂಡ ಕೇಳ್ತಾ ಇದ್ದಾನೆ, ನಾನು ಕೊಡು ಅಂತ ಇರೋದು. ಏ ಒಳ್ಳೆ ಮಾತಲ್ಲಿ ಬಂದಿದೀಯೇ, ಕೂತ್ಕೊಂಡು ಕಾಫಿ ಗೀಪಿ ಕುಡಿದ್ಬಿಟ್ಟು ಮುಚ್ಕೊಂಡು ಮನೆಗೆ ಹೋಗು, ಜಾಸ್ತಿ ಮಾತಾಡಬೇಡ. ಇವತ್ತು ಬಂದವಳೆ ಅಜ್ಜಿ ಅಜ್ಜಿ ಅನ್ಕೊಂಡು ರಾಗ ಹೇಳ್ಕೊಂಡು ಮೂರು ತಿಂಗಳಿಂದ ನಮ್ಮ ನನ್ನ ಮಗಳ ಮನಿದ್ನಲ್ಲ ಆಗ ಹೇಳಿ ನೀನು ಕರೆನೆ ಫೋನ್ ಮಾಡ್ಬಿಟ್ಟು ಸರ್ ಮಾಡೋಕ್ಕಾಯ್ತಿತ್ತಿಲ್ವಾ ಅವತ್ತು? ಈಗ ಬಂದಿದೆಯಲ್ಲ ಯಾವ ಸುಮ್ಮನಿರತ್ತಾಗ ಆಯ್ತು. ಅವಳಿಗೆ ಕಂಗಂತ ಸುಮ್ಕಿರವ ಸುಮ್ಮನೆ ನಿಂತ ಕಡೆ ನಿನ್ಗೇನು ಗೊತ್ತು? ಇವತ್ತು ಬಂದವಳಲ್ಲ ಅವತ್ತಿನ ಗ್ಯಾರಂಟಿ ನಮ್ಮ ಅಜ್ಜಿ ಮೂರು ತಿಂಗಳಿಂದ ಎಲ್ಲಿ ಹೋಗಿದ್ದದ ಏನು ಅನ್ಕೊಂಡಿಲ್ಲ ತಡ, ನಮ್ಮ ಅತ್ತೆಯವ್ರಿಗೆ ಹೋಗ್ಬಿಟ್ಟು ನೋಡ್ಕೊ ಬರೋದ ಅನ್ಕೊ ಬಂದಿದ್ಲ. ಅಜ್ಜಿ ಮೇಲೆ ಇಷ್ಟ ಆಸೆ ಆಗಿರೋಳು, ಇವತ್ತು ಓಡ್ ಬಂದಿರೋಳು ಅಜ್ಜಿ ಅಜ್ಜಿ ಅನ್ಕೊಂಡು ರಾಗ ಹೇಳ್ಕೊಂಡು. ಅವತ್ತಿಂದ ಎಲ್ಲಿ ಹೋಗಿದ್ಲು ಹೇಳೋಳು? ಅವ್ರ ಅವ್ವನಿಗೂ ಅವ್ರ ಅಪ್ಪನಿಗೂ ಅಜ್ಜಿ ಯಾಕೆ ನಾವೆಲ್ಲ ಇತ್ಕೊಂಡು ಅವಳಕ್ಕೆ ಬೇರೆ ಇರಬೇಕು, ಅವಳಕ್ಕೆ ಅತ್ತೆರ ಮನೆ ಇರಬೇಕು, ಇರ್ಸ್ಕಳಿ ಮುಂಡೆವ ಅಂತ ಉಗಿಯೋಳ. ಅವನಿಗೂ ಅಪ್ಪನಿಗೂ ಉಗಿಯಕ್ಕಾಗಿತ್ತಿಲ್ವಾ? ಈಗ ಬಂದವಳೆ ಓಹೋ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಸ್ಟ್ಯಾಂಡ್ ಮಾಡಿಸಿ ಟಿ ವಿ ಸ್ಟ್ಯಾಂಡ ನೂರು ರೂಪಾಯಿ ಕೊಟ್ಟು ತಂದ್ಬಿಟ್ಟು ಹೂಕುಂದ ಮಡಗ್ಬಿಟ್ಟು ನಂದೇ ಮನೆ ಏನು ಬಿಡಕ, ನಿಮ್ದು ಏನು ಬಿಡಕ, ಅವನು ಉಳ್ಕಡಿನೂ ಬೇಡ ಏನು ಬೇಡ, ನಿನಗೆ ಕೊಡ ನಾನು. ಯಾಕೆ ಪದ್ಮನ್ ಗಂಡಕನವ ನಿಮ್ಮ ಮಾವ ಖರ್ಚು ಮಾಡಿರೋದು ನಾಲ್ಕು ಲಕ್ಷ ದುಡ್ಡ, ನಾಲ್ಕು ಲಕ್ಷ ಖರ್ಚು ಮಾಡಿ ಮನೆ ಕಟ್ಸ್ಬಿಟ್ಟು ನೀನು ಕೊಡೋಕ್ಕೆ ಕೊಡಬೇಕು ನಿಮಗೆ. ಏನು ಹೊಸಿಯಾ ಅತ್ತೆ ಮಾವ ಅಂದ್ಬಿಟ್ಟು ಏನು ಅಷ್ಟು ಆಸೆ ಮಾಡ್ತೀರಿ? ಕೊಡಬೇಡ್ದ? ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ಏನು ಕೊಡ್ಬೇಕು ಅದನ್ನ ಕೊಡ್ತಾರೆ ಇಸ್ಕೊಂಡು. ನಿಮ್ಮ ಅವ್ವನು ನಿಮ್ಮ ಅಪ್ಪನ ಸಂಪಾದನೆ ಮಾಡಿರೋದ ಈ ಮನೆ ಮೇಲೆ ಕಣ್ಣು ಮಾಡ್ತಿದ್ದಿ ನೀನು? ಅಯ್ ಸರಿ ಇದೊಳ್ಳೆ. ಅಯ್ಯೋ ಅಜ್ಜಿ ಸುಮ್ ಕೂತ್ಕೋ, ನಾನು ಸುಮ್ಮನಂಗಿದ್ದು ನಾನು ಬೇಡ ಅಂಜಿ ಯಾಕೆ ನಾನು ಎಡ್ಗಾಲ್ನು ಮುಡ್ಗಕ್ಕಿಲ್ಲ. ನನಗೇನು ಮಾನ ಮರ್ಯಾದೆ ಇಲ್ವಾ? ನಾನ್ಯಾಕೆ ಬರೋಣ ನಾನು ಇಲ್ಲಿಗೆ? ನನ್ನ ಗಂಡನ ಮನೆ ಇಲ್ವಾ? ಇಲ್ಲ ನಮ್ಮ ಅಪ್ಪನ ಮನೆ ಇಲ್ವಾ? ಇಲ್ಲಿಗೆ ಕಂಡವ್ರ ಮನೆಗೆ ನಾನು ಆಸೆನೂ ಮಾಡೋಕ್ಕಿಲ್ಲ. ಏನೋ ನಮ್ಮ ಅಜ್ಜಿ ಅಂದ್ಬಿಟ್ಟು ಹೊಸ ಸಲಿಗೆ ಏನು ಮಾತಾಡಿದೆ, ಅದಕ್ಕೆ ನೀನು ಹಿಂಗೆ ಗಾಡಿಯ ನೀನು ಬರಬೇಡ್ದಾಗಿತ್ತಾ? ಹ್ಞೂ ಸರಿ ಬಿಡು. ಏನು ಇರೋಳ ಒಬ್ಳು ಮಗನ ಮಗಳು ಅಂದ್ಬಿಟ್ಟೇನು ಹೊಸಿ ಆಸೆ ಮಾಡೋಕ್ಕಿಲ್ಲ ನೀನು. ನಿನ್ನೆಲ್ಲ ಆಸೆ ಇರ್ತಾನೆ ನಾನು ಆಸೆ ಮಾಡೋನು. ಏನು ಎಷ್ಟು ದಿವಸ ಓದ್ಕೊಬಂದು ಕೊಟ್ಟಿದ್ದೆ ನೀನು ನನ್ನ ಮಕ್ಳಿಗೆ? ಹಾಂ, ನನ್ನ ಮಗಿಗೆ ಎಷ್ಟು ದಿವಸ ತಂದು ಕೊಟ್ಟಿದ್ದೆ ನೀನು? ಇಲ್ಲ ನಮ್ಗೆ ತಂದು ಕೊಟ್ಟಿದ್ದೀಯೋ? ಏನು ಮಾಡಿ ಸಾಕಾಗಿದ್ದಿ ನೀನು? ಹ್ಞೂ ನಾನೇನೋ ತಮಾಷೆಗೆ ಒಂದು ಮಾತಂದರೆ ಏನು ಅದನ್ನೇ ಸೀರಿಯಸ್ ಮಾಡ್ಕೊಂಡು ಹಿಂಗೆ ಮಾತಾಡ್ತೀಯಲ್ಲ ನೀನು? ಮನೆ ಬಾಕ್ಲಿಗೆ ಬಂದವಳನ್ನ ಹೆಂಗೆ ಮಾತಾಡ್ಸ್ಬೇಕು ಅಂತ ಜ್ಞಾನ ಇಲ್ವಾ? ಹ್ಞೂ ಅಯ್ಯೋ ಹೋಗು, ಏನು ಏನು ಸೀಮ್ಗಿದ್ ಮನೆ ಕಟ್ಟಿಲ್ಲ ನೀನು? ಅಯ್ ಹೋಗಿದ್ರೆ ಹೆಂಗೆ ಹೋಗಿತೀನಿ ಗೊತ್ತಿಲ್ಲ ನಿನಗೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಬಾಯಿ ಮುಚ್ಕೊಂಡು ಹೋಗು ಎದ್ದಿ. ಅಲ್ಲ ಕಣ್ಣೆ, ನಿನಗೆ ಯಾಕನೆ ಕಟ್ಕೊಡೋದು ನನ್ನ ಮನೆಯ? ಹಾಂ, ಕಷ್ಟ ತೊಳೋ ಸುಖ ತೊಳ್ನೆ ನೀನು. ನಡ ಮುಖ ಮನೆಗಿದಾಗ ನೀರು ಬೇಕು ಅಂತ ಬಾಯಿ ಬಡ್ಕೊಂಡು ಒಂದು ಲೋಟ ನೀರು ಕೊಡ್ತಿದ್ದಿಲ್ಲ ನೀನು. ನಿನಗೆ ನಾನು ಮನೆ ಕೊಡಿಸಿ ಸಾಲ ಸೋರ ಮಾಡಿ ಅಲ್ಲ ನಾನು ಅಳಿ ಮೈ ಅಂತ ದುಡ್ಡು ಇಸ್ಕೊಂಡು ನೀನು ಕೊಡಿಸಿ ಕೊಡಬೇಕು ನೋಡಿ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಅದಕ್ಕೆ ಅಲ್ವಾ ನಿನಗೆ ಮಾಡಬೇಕು ನಾವು. ಓಡ್ ಬಂದಿದ್ದಲ್ಲ ನೀನು, ನಮ್ಮ ಅಜ್ಜಿ ಕಷ್ಟ, ನಮ್ಮ ಅಜ್ಜಿಗೆ ಈ ಅದೇ ಕಜ್ಜಿ ಅಲ್ಲಿದೆಯೇ ಬಾ ನೀನು, ನಾನು ನಾನು ಸಾಕ್ತೀನಿ ನಾನು ಸಾಕ್ತೀನಿ ಬಾ, ನಮ್ಮ ಅವ್ವ ಮಾಡಿದ್ರೆ ಸಿಕ್ಕಿಲ್ಲ ನಾನು ಮಾಡ್ತೀನಿ ಅಂದ್ಬಿಟ್ಟು ನೀನು ಹುಸಿ ಎಲ್ದಾಡಿದ ನೀನು. ಎಲ್ದಾಡಿ ಕರ್ದಿ ಸಾಕಾಗಿದ್ದಲ್ಲ ಅದಕ್ಕೆ ನಾಚ್ಕಾಯ್ಕೊ ನಿಮ್ಮ ಜನ್ಮಕ್ಕೆ. ಏನು ಬತ್ತಾ ಬತ್ತಾ ಉನ್ನಿಂತ ಹೆಚ್ಚ ಕಲ್ತ್ಕೊತಿದ್ಯಲ್ಲ ನೀನು, ಅವಳಂಗೆ ಬುದ್ಧಿಯೇ ಹೊಸಿ ನ್ಯಾಯ ಬುದ್ಧಿ ಕಲಿ. ತಂದು ಮಾಡ್ಗಳಂತ ಟಿ ವಿ ಸ್ಟ್ಯಾಂಡ್ ಮೇಕೆ ನೂರು ರೂಪಾಯಿ ಉಣ್ ಕುಂದುವ ತಂದು ಮಾಡ್ತೀನಿ ಅನ್ನಕ್ಕೆ ನಿನಗೇನು ಅಧಿಕಾರ ಇದೆ ಅದು? ಬಂದರೆ ಟೀ ಕಾಫಿ ಕುಡಿದ್ಬಿಟ್ಟು ಹೋಗೋದು ಕಲಿ ನೀನು, ಜಾಸ್ತಿ ಮಾತಾಡಬೇಡ ನೀನು. ನಿನಗೂ ಅಧಿಕಾರ ಇಲ್ಲ, ನಿಮ್ಮ ಅವ್ವನಿಗೂ ಅಧಿಕಾರ ಇಲ್ಲ, ನಿಮ್ಮ ಅಪ್ಪನ ಹಾಟ್ಕೊಳ್ಳೋನ್ಗೂ ಅಧಿಕಾರ ಇಲ್ಲ ಕತೆ.
ಜಾಸ್ತಿ ಮಾತ್ಗೆ ತಡ್ರೆ ಸೊರಗಿಳ್ಸ್ಕೋಬೋದು ನೀನು. ಎಷ್ಟು ಮಟ್ಟ ಬಂದಿದ್ದಾಳೋ ಆ ನೋವು ನನಗೆ ಗೊತ್ತು. ವರ್ಷಕ್ಕೊಂದು ಹಬ್ಬದಲ್ಲಿ ಗೌರಿ ಹಬ್ಬದಲ್ಲಿ ನೆರೆ ಮನೆಗೆ ಬಂದು ಉಂಡುಟೋದೆ. ಅವ್ರೇನೋ ನಮ್ಮ ಅತ್ತಂಗಿರಂಗೆ ಇರೋದಕ್ಕೆ ನನ್ನ ಕರ್ದಿ ಇಕ್ಬಿಟ್ಟು ಕಳ್ಸಿದ್ರು. ನನ್ನೂರಲ್ಲಿ ನಾನು ನೆರೆ ಮನೆಗೆ ಹೋಗಿ ಉಣ್ಬೇಕು ಅನ್ನೋದು ಏನಿತ್ಲೆ, ಗೌರಿ ಹಬ್ಬಕ್ಕೆ ಬಂದ್ಬಿಟ್ಟು ತಿನ್ಬಿಟ್ಟು ಹೋದಲ್ಲ ನೀರ ನಮ್ಮ ಅಜ್ಜಿ ಬಂದಿದ್ದಂತೆಲ್ಲ ಅಂದ್ಬಿಟ್ಟು ಕರೆಯಕ್ಕೆ ಬಂದಿದ್ದ ನೀನು, ಕರೆಯಕ್ಕೆ ಬಂದಿದ್ದೆ ನೀನು. ಓಹ್, ಈಗ ಅದ ಮಾಡಿದ್ಮೇಲೆ ಈಗ ಬಂದವಳು ಅಜ್ಜಿ, ಅಜ್ಜಿನ ಕಡೆ ರಾಗ ಹೇಳ್ಕೊಂಡು ಬರ್ನೇ ಬೇಡ ನಮ್ಮ ಮನೆ ಒಳಗೆ ನೀನು. ಓ ಸುಮ್ಮನಿರು, ಆಯ್ತು. ಅಯ್ಯ ಅದಕ್ಕೆ ಗಡಿಯ ನೀನು ಸುಮ್ಮನಿರವ. ಪುಟಿ ಊಟ ಮಾಡವ. ಅಯ್ಯೋ ಬೇಡ ಕಣವ ಬೇಡ, ನಾನೇನು ನಮ್ಮ ಹಳೆ ಅಜ್ಜಿ ಅನ್ಕೊ ಬಂದೆ. ಈ ಥರ ಬುದ್ಧಿ ಕಲ್ತವ್ರೆ ಅಂತ ಗೊತ್ತಿತ್ತಿಲ್ಲ. ಏನು ಹೊತ್ಕೊ ಹೋಯ್ತಿದ್ನ ನಮ್ಮ ಅವ್ವ ಹಂಗಾರೆ ಬೇಕು ಅಂದರೆ ಇವತ್ತೇ ತಾರ್ಸಿ ಕಟ್ತಾಳೆ ನಮ್ಮವ್ವ ಮನ್ಸು ಮಾಡಿದ್ರೆ ಗೊತ್ತಾ. ಏನೇನು ಸೀಮ್ಗಿಲ್ಲ ಅರಮನೆ ಕಟ್ಟಿದ್ದಾಳೆ ಹಂಗೆ ಆಡ್ತಾಳೆ ನಮ್ಮ ಅಜ್ಜಿ. ಏನಜ್ಜಿ ಏನು ಹಂಗಾರೆ, ಏನು ನಿನ್ನಂತೆ ಮನೆ ಯಾರು ಪ್ರಪಂಚದಲ್ಲಿ ಕಟ್ಟೇ ಇಲ್ವಾ? ಏನು ನಮ್ಮದು ತಮ್ಮದು ಅಂತ ನಾನು ಒಳಗೆ ಬಂದು ಇಷ್ಟು ಸೊಲ್ಗೇನು ಮಾತಾಡ್ತಿರೋದು ನಮ್ಮ ಅಜ್ಜಿ ಅನ್ಬಿಡ್ತಾನೆ. ಅದನ್ನ ಅರ್ಥ ಮಾಡ್ಕೊಳ್ದೆ ನೀನೇನು ಹಿಂಗೆ ಅಡಿಯ ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಏನಾಡರ್ಲೆ ಏನಾಡರು ಇದೊಳೆ ಸರಿ ಆಯ್ತು ನಿಂದುವೆ, ಚೆನ್ನಾಗಿ ಆಡ್ತೀಯ ಕಡ್ಲೆ ನೀನು. ನಾನೆಲ್ಲ ಚೆನ್ನಾಗಿ ಆಡೋದು, ನೀನು ಚೆನ್ನಾಗಿ ಆಡ್ತೀಯ. ಬಂದವಳು ಗಂಭೀರವಾಗಿ ನೀರೋ ನೀಡಿಯೋ ಕೊಟ್ಟಿದ್ದು ಕುಡ್ದ್ಬಿಟ್ಟು ಮನೆಗೆ ಹೋಗೋದು ಸೇರ್ಕೊಳ್ಳೋದು ಕಲಿಬೇಕು. ಬಂದ್ಬಿಟ್ಟು ಇಲ್ಲಿ ಹಾವು ಥರದ ಮಾತ್ಕೊಂಡು ಆಡ್ಕೊಂಡು ಕೂತ್ಕೊಳ್ಳೋದೆಲ್ಲ. ಕರೆದವ್ರೆ ಅವಳನ್ನ ಬವ್ವ ಇಲ್ಲಿ ಅಂದ್ಬಿಟ್ಟು. ಅಯ್ಯೋ ಆಯ್ತು ಬಿಡಜ್ಜಿ, ಆಯ್ತು ಬಿಡು, ತಪ್ಪಾಯ್ತು, ನೀನು ಕಾಲಿಗೆ ಬಿಡಣ ಹೇಳು. ನಿನ್ನ ಮನೆ ಒಳಗೆ ಬಂದಿದ್ದ ತಪ್ಪಿಗೆ ಕಾಲಿಗೆ ಬಿಡ್ಬೇಕಾ ಹೇಳು? ಏನು ಸೀಮ್ಗಿಲ್ ಮನೆ ಕಟ್ಟಿದ್ಯಾ ನೀನು? ಥೂ ಹೋಗು, ಇನ್ನೊಂದ್ಸತಿ ಕಾಲು ಹಾಕಿದ್ರೆ ಎಕ್ಕಡ ತಕ ಹೊಡಿ, ನೀನು ಎಕ್ಕಡದಲ್ಲಿ ಬಡಿ ಒಡ್ಸ್ಕೊತೀನಿ ಸರಿಯಾ? ಏನೋ ನಮ್ಮದು ತಮ್ಮದು ಅಂತಾನೆ ನಾನು ಪ್ರೀತಿಯಿಂದ ಬಂದಿದ್ದು ನಮ್ಮ ಅಜ್ಜಿ ಅಂತ. ನೀನು ಈ ಥರದ ದುರಂಕಾರದ ಮಾತಾಡಿದ್ಮೇಲೆ ಇನ್ನೇ ಅನ್ಸತಿ ಇನ್ನೊಂದ್ಸತಿ ಬರ್ಬೇಕಾ ನಾನು? ಹಾಂ, ನೀನು ಎಕ್ಕಡ ತಗೊಂಡು ಹೊಡಿ, ಇನ್ನೊಂದ್ಸತಿ ಕಾಲು ಹಾಕಿದ್ರೆ ನಾನು ಹಂಗೆ ಇದ್ರು ನಾನು ಕಾಲು ಹಾಕಕ್ಕಿಲ್ಲ ನಾನು. ಅಯ್ಯೋ ಅಯ್ಯೋ ಅಯ್ಯೋ, ನೀನು ಬರ್ದೋರ್ತ ಹಾಕಿಲ್ಲ ಅಂತ ಇಲ್ಲಿ ಕಾಲ್ ಕಟ್ತಿದಾನ ಬವ್ವ, ನೀನು ಬೈಲಿ ಬರ್ನೇಬೇಕು ನೀನು ಅಂತ ಬಂದ್ರು ಬಾಲೆ ಬರ್ದರ್ ಇರ್ಲೆ. ನಿನ್ನ ದಮ್ಮ ಏನಕ್ಕೆ ಬಂದಿದ್ನ, ಕರೆಯಕ್ಕೆ ಬಂದಿದ್ದ ನಿನ್ನ? ಅಯ್ಯೋಗೈತೆ ಉಡ್ಸ್ಕೊಂಡಿದ್ದೀನಿ ನೀನು. ಸುಮ್ಮನೆ ಜಾಸ್ತಿ ಮಾತಾಡ್ಬಿಟ್ಟು ನಾನು ಬಿ ಪ್ರೇಜ್ ಮಾಡ್ಬೇಡ, ಎದೋಲೆ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಕಷ್ಟೋರಲ್ಲ ಸುತ್ತೋರಲ್ಲ ನೀವು, ನಿಮ್ಮ ನಿಮ್ಗೆ ಯಾಕಲ್ಲ ನಾವು ಮಾಡಬೇಕು, ಯಾಕೆ ಮಾಡಬೇಕು ಅಂತ ಅಂತೇಳು ನೀನು. ಬರೀ ಮೂರು ತಿಂಗಳು ನನ್ನ ಮಗಳ ಮನಿದ್ದಾಗ ಯಾಕೆ ಇಲ್ಲಿದೆಯಾ ಬಾ ನಾನು ಸಾಕ್ತೀನಿ ಅಂತ ಅದಾಕಿಲ್ಲ. ಈಗ ಮಾತಾಡಕ್ ನೀನು ಭಾಳ ಸೂರ್ಗಿತಿ, ನೀನು ದೊಡ್ಡ ಸೂರ್ಗಿತಿಯಾಗಿ ಮಾತಾಡ್ಬೇಕು ನೀನು. ಏಯ್ ಅಯ್ಯೋ ಆಯ್ತು ಇರು, ಏನೋ ಇಲ್ಲಿ ಬಂದು ಉಣ್ಕೋಬಾರ್ದು, ಉಣ್ಕೊಂಡಿದ್ದೆ ನಿಮ್ಮ ಮನೇಲಿ. ಅವ ನಿಂಗೇನು ಬುದ್ಧಿ ಇಲ್ವಾ ಪಾಪ, ಮನೆಗೆ ಬಂದವ ಎಣ್ಣ ಅದಕ್ಕೆ ಅದ್ರಸ್ ಕಳಿಸ್ತೆ. ಏ ಕಣೆ ಮಗ, ನಿನ್ಗೆ ಗೊತ್ತಾಯ್ಕಿಲ್ಲ ನಾವು ಎಷ್ಟು ಪಾಡತ್ತಿದ್ದವನೇ, ನಮ್ಮ ಕಷ್ಟ ನಮ್ಗೆ ಗೊತ್ತು. ಇವತ್ತು ಬಂದವಳು ಅವತ್ತು ಎಲ್ಲಿಗೆ ಹೋಗಿದ್ಲು, ಬರೋಕ್ಕಾಗಿದ್ದಿಲ್ಲ ಅವತ್ತು ಕರೆಯಕ್ಕೆ ನಾನೇ. ಅಲ್ಲ ನಾಲ್ಕು ಲಕ್ಷ ಖರ್ಚು ಮಾಡಿ ಮನೆ ಕಟ್ಸಿದ್ರೆ ನೋಡು ಎಷ್ಟು ಮಟ್ಟ ಬಂದವಳೆ. ನಂದು ಅನಕ್ಕೆ ಅವಳು ಕೊಡ್ಬೇಕಂತೆ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.